ಶುಭೋದಯದ ನಮಸ್ಕಾರಗಳನ್ನು ಹೇಳಿ.
ಹೇಳಿ.
ಏನಾಗ್ಯದಪ್ಪ ಅಂತಂದ್ರ, ಗೌಡ್ರು ನಮ್ಮನ್ನ ನಿಮ್ಮನ್ನ ಬಿಟ್ಟು ಆಗಲಿ ಒಂದು ವರ್ಷಗಳು ಕಳೆದು ಖರೆ, ಆ ಸತ್ತ ದಿವಸ ಆಗಿರುವಂತ ದುಃಖ ಇವತ್ತ ನಮ್ಮ ಹತ್ತಿರ ಇಲ್ಲ. ಯಾಕಪ್ಪ ಅಂತಂದ್ರ, ಆ ದುಃಖ ಮರೆಸುವಂತ ಶಕ್ತಿ ಯಾವ ಸೊನ್ಯಾಳ ಹನುಮಂತ ಗೌಡ್ರ ಮಗ ಆಗಿರುವಂತ ಸಿದ್ದು ಅಣ್ಣ ನಮಗೆ ಎಲ್ಲರಿಗೂ ಆ ಶಕ್ತಿ ತುಂಬೇನ. ನಮಗ ತಂದೆ ಇಲ್ಲನಂತ ಕೊರಗಿಲ್ಲ. ನಮ್ಮ ತಂದೆಯಾಗಿ ಬೆನ್ನೆಲುಬು ನಿಂತಾರೆ ಯಾರಪ್ಪ ಅಂತಂದ್ರೆ ನಮ್ಮ ಸೊನ್ಯಾಳ ಹನುಮಂತ ಗೌಡ್ರ ಮಗ ಸಿದ್ದು ಅಣ್ಣನು ಇವತ್ತ ನಮಗ ಅಣ್ಣನ ಸ್ಥಾನದಾಗ ಇದ್ರು ನಮಗ ತಂದೆಯಾಗಿ ಇವತ್ತಿನ ತನನು ನಮ್ಮ ಜೊತೆ ನಾವೇ ನೆನಪಾರಿದ್ರು 8 ದಿನಕ್ಕೊಮ್ಮೆ ಪ್ರತಿಯೊಬ್ಬ ಕಲಾವಂತರಿಗೆ ಫೋನ್ ಹಚ್ಚಿ ನಮ್ಮ ಕಷ್ಟ ಸುಖಗಳನ್ನು ಕೇಳ್ತಾ ಬಂದಾರ. ಅದ್ರಗೋಸ್ಕರ ಸೊನ್ಯಾಳ ಹನುಮಂತ ಗೌಡ್ರು ಈಗನೂ ಇನ್ನ ಅದಾರ ಅನ್ನಂತ ನಮ್ಮ ಎಲ್ಲಾ ಕಲಾವಂತರ ಮನೋಭಾವನದಲ್ಲಿ ಅದಾರ. ಯಾಕಪ್ಪ ಅಂತಂದ್ರ ಈ ಅವರ ಮನಿತಾನ ಒಳಗ ಒಂದ ಸಂಸ್ಕೃತಿ, ಒಂದು ಪದ್ಧತ ಬಹಳ ಚಂದ ಗೌಡ್ರು ಬಹಳ ಮಾರ್ಗ ಹಾಕಿ ಕೊಟ್ಟು ಹೋಗ್ಯಾರ. ಅದೇ ಮಾರ್ಗದೊಳಗ ತಮ್ಮ ಮಗ ಆಗಿರುವಂತ ಸಿದ್ದನಗೌಡ್ರು ಕೂಡನು ಅದೇ ತಂದೆ ಹೆಜ್ಜೆ ಒಳಗೆ ನಡೆದಾರ ಅಂತ ಹೇಳಿ ಸೌದ ಕೈ ಎತ್ತಿ ಹೇಳದದ. ಅವರ ಮನೆಯ ಮಹಾಲಕ್ಷ್ಮಿ ಆಗಿರುವಂತ ನನ್ನ ಪ್ರೀತಿಯ ಅತಿಥಿ ಇವತ್ತ ಯಾರ್ ಬಂದ್ರಿ ಓಡಿ ಆಚೆ ಬಂದು ಒಂದು ಚರಿಗೆ ನೀರು ಕೊಟ್ಟು ಹೊತ್ತು ಕರೀತಾಳಲ್ಲ, ನಮಗೆ ಯಾರಿಗೆ ತಾಯಿ ಇಲ್ಲ, ಕೊರಗಿಲ್ಲ. ನಮ್ಮ ಸಿದ್ದು ಅಣ್ಣಾರ ಹೇಳ್ತೀನಿ ನಮಗ ಎರಡನೇ ತಾಯಿ ಅಂತ ಹೇಳಿ ಸಭಾಗೆ ಹೇಳಿ ಹೆಚ್ಚಿಗೆ ಮಾತಾಡುವಂತ ಟೈಮ್ ಇಲ್ಲ ನನಗ. ಎಲ್ಲಾ ಕಲಾವಂತರು ಈ ವೇದಿಕೆಯ ಮೇಲೆ ಮಾತಾಡಕ್ಕ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಕಲಾವಂತರಿಗೂ ಮುಂಜಾನೆಯ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ನಾವು ಪೈಲೆ ಹೇಳಿನಲ್ರಿ, ನಮ್ಮ
ಏನಿದು?
ಮಂದಿ ಕೊಡಕ್ಕೆ.
ಈಗ ಬರಲ್ಲ ಎಲ್ಲ
ಹಲೋ.
ಸುಮಾರು ಮಾಡಿ ಮಾಡಿದೆ.
ಹಲೋ.
ಹಾಡಿ ಹಾಡಿ ನಂದನ ಗುರುವೇ ಒತ್ತ ಮ್ಯಾರಿಸೆ ನಮ್ಮ ದೇವರ ಮಾರ ಯಾವಾಗ
ಲಿಂಗಾಯತ ಸಮಾಜದಲ್ಲಿ ಹುಟ್ಟಿ ಹಾಲು ಮತದ ಕೀರ್ತಿ ಮುಗಿಯತ್ರ ಬೆಳೆಸಿರ್ತಕ್ಕಂಥ ಹಾವಿನಾಳ ಚಂದ್ರಾಮೂರ್ತಿಯವರ ಪರಮಶಿಷ್ಯರಾಗಿರ್ತಕ್ಕಂಥ
ಆಹಾ. ಹೌದ್ ಹೌದ. ಯಾರಿಪ್ಪ?
ಮಾತಿನ ಮುತ್ತು ಹಾಲು ಮತದ ಹರಿಕಾರ
ಹೌದ್ ಹೌದ.
ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕಾಕನಿಸಿಕೊಂಡಿರ್ತಕ್ಕಂಥ ಆತ್ಮೀಯರು ಬಹಳ ಶಾಂತಮೂರ್ತಿ ಸ್ವಭಾವ ಮೂರ್ತಿಯಾಗಿರ್ತಕ್ಕಂಥ ಸುನ್ಯಾಳ ಗ್ರಾಮದ ಹನುಮಂತ ಗೌಡರು ಇವತ್ತು ನಮ್ಮ ನಿಮ್ಮಲ್ಲಿ ಬಿಟ್ಟು ಆಗಲಿ ಒಂದು ವರ್ಷ ಆಯ್ತು.
ಹೌದು. ಹೌದ್. ಹೌದ್ ಹೌದ್ರಿಪ್ಪ.
ಎಲ್ಲಾರು ಹೇಳ್ತಾರೆ ಬಹಳ ದುಃಖ ಪರಗಾಡ್ರಿ, ಬಹಳ ಸಂತೋಷ ಆಗ್ಯಾರ, ಬಹಳ ಸಂತೋಷ ಆಗ್ಯಾರ ಅಂತ ಹೇಳ್ಕೋತ ಎಲ್ಲಾರು ಬಂದ್ರು.
ಹೌದ್ ಹೌದ್ರಿ.
ಹನುಮಂತ ಗೌಡರು ಮರಿ ಆಗ್ಯಾರ, ಸುನೀಲ್ ಗೌಡ್ರು ಯಾರು ಮರಿ ಆಗಿಲ್ಲ, ಇಲ್ಲೇ ಅದಾರ ಅಂತ ನಾವೆಲ್ಲರೂ ಹೇಳ್ಕೋತ ಬಂದೆವು, ನಮ್ ಗುರುಗಳು ಹೇಳ್ಕೋತ ಬಂದ್ರು.
ಹೌದ್ ಹೌದ್ರಿಪ್ಪ.
ಖರೆ
ಏನಾಗ್ಯದ್ರಿ ಸರ?
ನಮಗ ದೂರ ಇದ್ದವ್ರಿಗೆ ಬಹಳ ದುಃಖ ಆಗ್ಯದ.
ಹೌದ್ ಹೌದ್, ದೂರ ಇದ್ದವ್ರಿಗೆ.
ಹೌದಾ?
ಹೌದ್ ಹೌದ್ರಿ.
ದೂರ ದೂರ ಇದ್ದವ್ರಿಗೆ ಬಹಳ ದುಃಖ ಆಗ್ಯದ, ಹತ್ರ ಇದ್ದವ್ರಿಗೆ ಎಷ್ಟು ದುಃಖ ಆಗ್ಲಿಕ್ಕಿಲ್ಲ.
ಹಾ ಹಾ ಹಾ.
ನಮ್ಮ ಶ್ರೀಶೈಲ್ ಕಾಕ ಆಗಿರ್ಬೋದು, ದೈಗೊಂಡಣ್ಣ ಆಗಿರ್ಬೋದು, ಆಕಾಶ ಆಗಿರ್ಬೋದು, ಎಲ್ಲಾ ಕಲಾವಿದರು ನೋಡಿ ಸಿದ್ದನಗೌಡ ಆಗಿರ್ಬೋದು.
ಹೌದ್ ಹೌದ್ರಿಪ್ಪ. ಹೌದ್ ಹೌದ.
ಒಂದ್ ಮಾತು 2007 ಪಡಗಾನ ಗ್ರಾಮಕ್ಕೆ ಸುನಾಳಗೌಡ ಆರ್ಕಿಗೆ ಬಂದಾಗ ಯಾವುದೇ ಗಂಡಸು ಮಕ್ಕಳನ್ನಾಗಲಿ ಅವ್ರಿಗೆ ಪ್ರೀತಿಯಿಂದ ಮಗ ಅಂತ ಕರಿತಿದ್ರು, ಯಾವುದೇ ಹೆಣ್ಣು ಮಕ್ಕಳಲ್ಲಿ ಅವ್ರ ಪ್ರೀತಿಯಿಂದ ಮಗಳಂತ ಕರಿತಿದ್ರು.
ಹೌದ್ ಹೌದ್, ಏನಾಗಿದ್ರಿ ಸರ? ಹೌದ್ ಹೌದ. ಹೌದಾ? ಹೌದ್ ಹೌದ್ರಿ.
ಹೌದಾ? ಇನ್ನೊಂದು ಮಾತು ಹೇಳ್ತೀನಿ, ಕೊನೆ ಮಾತು ನಮಗೆಲ್ಲ ಲಕ್ಷ ಕೊಟ್ಟು ಕೇಳ್ರಿ.
ಏನ್ ಹೇಳಿದ್ರಿ ಸರ ಮಾತ?
ಡೊಳ್ಳಿನ ಹಾಡಿಕೆಯವರಲ್ಲಿ ಒಂದು ಚಟ ಸುಮಾರು ಅದಾವ.
ಯಾವಾಗ್ರಿಪ್ಪ
ಈಗ ನಮ್ಮ ನಿಮ್ಮಲ್ಲಿ ಹೆಂಗತಿ ಕೇಳಿದ್ರ, ಒಂದು ಜೀಪ್ನ ಹೋಗ್ತೀವಿ ಮತ್ತೊಂದು ಜೀಪ್ನ ಎದುರು ಬರ್ತೀವಿ ತಂದ್ರ ಬಾಳ ಗರುಲಿ ಹೊಂಟ ಮಗ ಹೋಗಿ ಬಿಡ ಮಗನ ಮಾತಾಡ್ಸೋದು ಬೇಡ ಅಂತಕ್ಕಂಥ ಭಾವನೆ ನಮ್ಮಲ್ಲಿ.
ಹಾ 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 ಹಾ. ಹೌದ್ ಹೌದ, ಗರ್ವಿಲಿ ಹೊಂಟಾನ. ಹೌದ್ ಹೌದ್ರಿಪ್ಪ.
ಸುನಾಗೌಡ್ರು ಹಂಗಲ್ಲ, 75 ವರ್ಷ ಬದುಕಿದ್ರು ಸಹಿತ ಆ ಒಂದೇ ವರ್ಷ ಎರಡೇ ದಿನ ಹಾಡಿ ಹುಡುಗ ಯಾವುದೇ ಹಾಡಿಗೆ ಜೀಪ್ ಎದುರು ಕಾಣ್ತಪ್ಪ ಅಂತಂದ್ರ.
ಹ್ಯಾಂಗ್ರಿ ಸರ? ಹೌದ್ ಹೌದ. ಹಾ ಹಾ.
ಅದು 10 ನಿಮಿಷ ಟೈಮ್ ಆಗಿ 20 ನಿಮಿಷ ಟೈಮ್ ಆಗಲಕ್ಕ ಕರ್ದು ಮಾತಾಡ್ಸೋದು ಶಕ್ತಿ ಯಾರಿದ್ರು ಹನುಮಂತ ಗೌಡರಲ್ಲಿ ಆತ್ಮೀಯ ಬಂಧುಗಳೇ.
ಹೌದ್ ಹೌದು ಇತ್ರಿಪ್ಪ.
ಅವ್ರ ಕರೆದು ಪ್ರೀತಿಯಿಂದ ಮಾತಾಡ್ತಿದ್ರು, ಮಾತಾಡ್ಸಿ ಮುಂದೆ ಹೋಗ್ತಿದ್ರು ಆತ್ಮೀಯ ಬಂಧುಗಳೇ.
ಹಾ ಹಾ ಮಾತಾಡ್ಸಿ ದುಬ್ಬ ಚಪ್ಪರಿಸಿ. ಹೌದ್ ಹೌದ್ರಿ.
ಅಂತ ಶಾಂತ ಸ್ವಭಾವದವರು ಇವತ್ತು ನಮ್ಮನ್ನಾಗಿ ಹೋಗ್ಯಾರಪ್ಪ ಅಂತಂದ್ರ ಇವರು ಕಲಾವಿದರಿಗೆ ಒಂದು ಶ್ರಾಪದ ಆತ್ಮೀಯ ಬಂಧುಗಳೇ.
ಹಾ ಹಾ ಹೌದ್ ಹೌದ್ರಿ. ಹಾ ಹಾ ಹೆಂಗ್ರಿಪ್ಪ?
ಕಲಾವಿದರ ಒಂದು ಶ್ರಾಪದ.
ಹೆಂಗ್ ಸೇವಾ ಸರ?
ಹೆಂಗ ಶ್ರಾಪ ಕೇಳು.
ಹೆಂಗದ್ರಿಪ್ಪ?
ಮನವಿ ಮಧುವಣ್ಣ ಮುತ್ಯಾರ ಆಗಿ ಹೋದ್ರು, ಅವರು ಪೂರ್ಣ ನಮ್ಮ ಜೀವನ ತ್ಯಾಗ ಮಾಡಲಿಲ್ಲ.
ಹೌದ್ ಹೌದು. ಹೌದ್ ಹೌದ್ರಿಪ್ಪ. ಇದೇ ಭೂಮಿ ಮ್ಯಾಲ.
ಕಂದಲೆ ಬೀರಪ್ಪನ ಹಾಡಿ ಹೋದ, ಅವರು ಜೀವನ ಪೂರ್ತಿ ತ್ಯಾಗ ಮಾಡಲಿಲ್ಲ.
ಹೌದಾ? ಇದೇ ಭೂಮಿ ಮ್ಯಾಲ.
ನಾವು ಲಕ್ಷ್ಮಣ ಮಾತ್ರ ಹಾಡಿ ಹೋದ್ರು, ಅವ್ರದ್ದು ಪೂರ್ತಿ ಮುಟ್ಲಿಲ್ಲ.
ಹೌದಾ? ಹೌದ್ ಹೌದ್ರಿಪ್ಪ.
ಹೌದಾ? ಇಂಡಿ ಜಟ್ಟಪ್ಪಣ್ಣ ಅವ್ರದ್ದು ಮುಟ್ಲಿಲ್ಲ.
ಹಾ ಹಾ ಇದೇ ಭೂಮಿ. ಹೌದ್ ಹೌದ್ರಿ.
ಹಾಗ ಚಂದ್ರಾಮುತ್ಯ ಜೇವರ್ ಗೌಡ್ರು, ಹೌದಾ?
ಹಾ ಹಾ ಹೌದ್ ಹೌದ್ರಿ. ಹಾ ಹಾ
ಆ ಸಾರವಾಡ ಸಿದ್ದಪ್ಪ ಮುತ್ಯ, ಎಲ್ಲಟ್ಟಿ ನೀಲವಾಯಿ, ಇವೆಲ್ಲ ಹಾಡು ಹಾಡಿದ್ರ ಮಾಳಿಂದ್ರ ಕಂಡ ಮೇಲೆ ಏರು ಏರು ಮಾಡ್ಯದ ಬಂಗಾರದಾಗ ಬಹಳ ಶಕ್ತಿ ಅಂತ ಅನ್ಕೊಂಡೇವ್ ನಾವು ಕರೆ.
ಹೌದಾ? ಇಲ್ಲ. ಹಾ ಏನಾಗ್ತಿದ್ರಿಪ್ಪ? ಹೌದ್ ಹೌದ್ರಿಪ್ಪ.
ಹೌದಾ?
ಹಾ ಹಾ
ಕಲಾವಿದ್ರಿಗೆ ಶ್ರಾಪದ ಭೂತೆ ಮನೆ ನಮ್ಮ ತುಕಾರಾಮ ಮಹಾರಾಜರ ಮಗ ಅವನು ಕೂಡ ಈ ಕಲಾವಿದ್ರೊಳಗ ಆಗಿ ಘಾತ ಮಾಡಿದ್ರು.
ಹಾ ಹಾ ಹೌದ್ ಹೌದ್ ಹೌದ್ರಿ.
ಇತ್ತೀಚೆಗಾಗಿ ನಮ್ಮ ಕಲ್ಲೇಶ ಮಾತ್ರ ಮಗ ರಾಕೇಶ್ ಸುತ್ತ ಅವರು ಆಗಿಲ್ ಹೋದ್ರು.
ಹಾ ರಾಕೇಶ್ ಅವರು. ಹೌದ್ ಹೌದ್ರಿ.
ಯಾಕೆ ಕಲಾವಿದರಿಗೆ ಶ್ರಾಪ ಐತಿ? ಇದು ಭಜನಾದವ್ರಿಗೆಲ್ಲ ನಾವು ಆತ್ಮೀಯರಿರ್ತಕ್ಕಂಥ ಇದೇ ಗ್ರಾಮದ ನಮ್ಮ ಪಂಡಿತಣ್ಣ ಕೂಡ ಆಗಲಿ ಹೋದ್ರು.
ಹಾ ಹಾ ಹೌದ್ ಹೌದ. ಹೌದ್ ಹೌದ್ರಿಪ್ಪ.
ಇದು ಧ್ವನಿನ ಕಲಾವಿದರು ಅಷ್ಟೇ ಅಲ್ಲ, ಭಜನಾದ ಕಲಾವಿದರಿಗೆ ಶ್ರಾಪ ಅದ, ಚಿತ್ರರಂಗ ಕಲಾವಿದರಿಗೆ ಶ್ರಾಪ ಅದ.
ಅದಾದ್ರಿಪ್ಪ. ಹೌದಾ?
ಹೌದಾ?
ಹಾ ಹಾ
ನಾವೆಂದೂ ನಾವು ಸುಖವಾಗಿ ಸಾಯೋರಲ್ಲ,
ಹೌದ್ ಹೌದ. ಈ ಕಲಾವಿಗೆ ಮಾಡಿದವರು.
ನಾವೆಂದೂ ಸುಖವಾಗಿ ಸತ್ತವರಲ್ಲ, ಸಾಯೋರು ಇಲ್ಲ ನಾವು.
ಹೌದ್ ಹೌದ್ರಿಪ್ಪ.
ನಮ್ ಮುಂದೊಂದು ದಿನ ಘಾತ ಅದ.
ಹಾ ಅದರಿಪ್ಪ ಗಾತ.
ಹೌದಾ?
ಹಾ ಹಾ
ಘಾತ ಅದ ಅಂತ ತಿಳ್ಕೊಂಡು ನಾವು ಹಾಡಿಗೆ ಸಂಘ ಬಿಟ್ಟಿಲ್ಲ.
ಹಾ
ಯಾಕಪ್ಪ ಅಂದ್ರೆ ಕೇಂದ್ರ ಬಹುತೇ ಮಾಡಿ ಹಾಲು ಮತ್ತು ಮನ್ವಿ ಮಧುಬಂಡ ಮಹಾರಾಜರು ಬಿಟ್ರ ಭವ್ಯವಾಗಿರ್ತಕ್ಕಂಥ ಮಂದಿರ ಯಾರ್ದಾಗಿರ್ತಪ್ಪ ಅಂತಂದ್ರ ನಾಗೂರ್ ಲಕ್ಷ್ಮಣ ಮಾತ್ರ 384 ಸಹಿತ ಒಂದು ಕಲ್ಲಿಡು ಪರಿಸ್ಥಿತಿ ಆಗಿಲ್ಲ, ಒಂದು ಕಲ್ಲಿಡು ಪರಿಸ್ಥಿತಿ ಇಲ್ಲ.
ಹಾ ಹಾ ಯಾರು? ಹೌದ್ ಹೌದ್ರಿಪ್ಪ. ಇಲ್ಲ.
ಸತ್ಯ ಮಾತಾಡ್ತೀನಿ ಮಾತು, ಒಂದು ಕಲ್ಲಿಡು ಮಾತ ಪರಿಸ್ಥಿತಿ ಆಗಿಲ್ಲ.
ಹೌದ್ ಹೌದ್. ಲಕ್ಷ್ಮಣ ಮಾತಾಡ. ಹಾ ಹಾ
ಸೋನಾಗೌಡರು ಕರೆ ಸಣ್ಣವರಿದ್ರು ಸಹಿತ, ನಾಗೂರ್ ಮಾತ್ರಕ್ಕಿಂತ ಸಣ್ಣವರಿದ್ರು ಸಹಿತ ಬಹುತೇಕ ಮಾಡಿ ಜೈಪುರದಿಂದ ಮೂರ್ತಿ ಸ್ಥಾಪನೆ ಮಾಡಿ, ಜೈಪುರದಾಗ ಮೂರ್ತಿ ಸ್ಥಾಪನೆ ಮಾಡ್ಕೊಂಡಾರ.
ಹಾ ಹಾ ಹೌದ್ ಹೌದ. ನೋಡ್ರಿ ಜೈಪುರ್ ರೀಪ.
ಎಲ್ಲಿ? ಜೈಪುರ. ಜೈಪುರ ನಮ್ದು ಬಿಜಾಪುರದಿಂದ ಯಾರು ಪರಿಸ್ಥಿತಿ ಅಂತಂದಿರಂಗಿಲ್ಲ, ಬರೀ ಇಲ್ಲ ಬಿಜಾಪುರದಿಂದ.
ಹೌದ್ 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 ಆಗಲ್ಲ.
ಅಂತ ಒಂದು ಅದ್ಭುತ ಶಕ್ತಿ ಯಾರಂದ್ರೆ ಹನುಮಂತಗೌಡರ ಮೇಲೆ ತಿಳ್ಕೊಂಡು ನೆನಪಿಂದ ಹೋಗುತ್ತಾ ಕೊನೆಗೊಂದು ಮಾತು ಹೋಗೈತಿ.
ಹಾ ಹಾ ಏನ್ರಿಪ್ಪ ಮಾತ?
ಗೌಡ್ರ ಹಾಡಿಗೆ ಇಲ್ಲ ಅಂದ್ರೆ ಅಲ್ಲಿ ಕಿಟಕಿ ನೋಡ್ರಿ ಬಾಗಿಲು ಮಗ್ಲ, ಆ ಕಿಟಕಿ ಮಗ್ಲು ಮನುಷ್ಯನ ಮಲ್ಕೋತಿದ್ರು.
ಹಾ ಹಾ ಹೌದ್ ಹೌದು.
ಸಿದ್ದನಗೌಡರು ಮತ್ತು ಅವರ ಸೊಸಿ, ಗಂಡ ಸೊಸಿ ಮಗ ಸೊಸಿ ಮಗ್ಲ ತಳಗ ಮುಕ್ಕೋತಿದ್ರು.
ಹಾ ಹಾ ಹೌದ್ ಹೌದ್ರಿಪ್ಪ.
ಗೌಡ್ರು ಹೇಳ್ತಿದ್ರು ಮಾತ, ಸಿದ್ದಣ್ಣ ಯಾಕೆ ಅಪ್ಪ ನಾನೊಂದು ಮಾತು ಹೇಳ್ತೀನಿ ಸಿದ್ದಣ್ಣ, ಯಾಕೆಪ್ಪ ಹೇಳು, ಜಗತ್ತಿನಾಗ ಇನ್ನೊಬ್ಬರು ಮನೆ ಮುರಿ ಕೆಲಸ ಮಾಡಬೇಡ, ಇದು ಒಂದು ಮಾತ.
ಏನಂತ್ರಿಪ್ಪ? ಹಾ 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 ಹೌದ್ ಹೌದ್. ಹಾ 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 ಹೌದ್ ಹೌದ್ ಹೌದು, ಮಗನಿಗೆ ಹೇಳೋ ಪದ್ಧತಿ.
ಇನ್ನೊಬ್ಬರು ಮನೆ ಮುರಿ ಮನೆ ಕೆಲಸ ಮಾಡಬೇಡ, ಒಂದು ಮಾತ.
ಹೌದ್ ಹೌದು. ಹಾ, ಏನ್ರಿಪ್ಪ?
ಇನ್ನೊಂದು ಮಾತ, ಇನ್ನೊಬ್ಬರು ನೋಡಿ ಹೊಟ್ಟೆ ಕಿಚ್ಚು ಪಡಬೇಡ,
ಹೌದ್ ಹೌದು, ಇನ್ನೊಬ್ಬರು ನೋಡಿ.
ಇನ್ನೊಬ್ಬರು ಹೊಟ್ಟೆ ಕಿಚ್ಚು ಪಡಬೇಡ.
ಹೌದ್ ಹೌದು.
ಒಬ್ಬರು ಹೊಲದ ಬೆಳೆ ನೋಡಿ ನೀ ಆಸೆ ಪಡಬೇಡ.
ಹೌದ್ ಹೌದ.
ಈ ಮೂರು ಮಾತ ಯಾರು ಹೇಳ್ತಿದ್ರು?
ಹಾ, ಮಗನಿಗೆ.
ಮಗನು ಹೇಳ್ತಿದ್ರು.
ಹೌದ್ ಹೌದ್ರಿ.
ಮಗ ನಮ್ಮಪ್ಪ ಹಿಂಗ್ಯಾಕ್ ಹೇಳ್ತಾನ, ಹಿಂಗ್ಯಾಕ್ ಹೇಳ್ತಾನ ಅಂತ ಮನಸ್ಸಿನಾಗ ಅನ್ಕೋತಿದ್ದ.
ಹಾ, ಹೌದ್ ಹೌದ್, ಸಿಂದಗಿದವರು.
ನಮ್ಮಪ್ಪ ಹಿಂಗೆ ಹೇಳ್ತಾನಂತ ಓದ್ ಹಿಂಗ್ ತಿಳ್ಕೊಂಡ.
ಹೌದ್.
ಮುಂದೆ ಎಂತದ ಆದ್ರ ಮಾತು ಸಿದ್ದಾನ ಅಂದ.
ಹಾ ಹಾ.
ಒಂದು ಮಾತು ಕೊನೆ ಮಾತು ಯಾಕಪ್ಪ ಅಂದ.
ಹೌದ್ ಹೌದ್ರಿ.
ಸಿದ್ದಾನ, ನಾನಂತೂ ಹೋಗೋದಂತೂ ನಿಶ್ಚಿತ ಆಯ್ತು, ಗ್ಯಾರಂಟಿ ಆಯ್ತು.
ಹಾ ಹಾ.
ಹೌದಾ?
ಹೌದ್ ಹೌದ್.
ನನ್ನ ಬಳಗ ಬಹಳ ಐತಿ, ನನ್ನ ಬಳಗ ಪರದೇಶ ಮಾಡುವ ಮಗನ ತಿಳ್ಕೊಂಡು ಮಾತು ಹೇಳ್ತಕ್ಕಂಥ ಗುಣ ಗೌಡರು ಇವತ್ತಿನ ನಮ್ಮ ದುಃಖ ಆಗ್ತದೆ.
ಹೌದ್ ಹೌದ್ರಿ.
ಆತ್ಮೀಯ ಬಂಧುಗಳೇ, ಆ ತಂದೆಯ ಒಂದು ಅರಿವಿನಲ್ಲಿ ನಮ್ಮ ಸಿರ್ಜೋಣ್ಣರಾಗಿರ್ಬೋದು, ಗೌಡರಾಗಿರ್ಬೋದು, ನಮ್ಮ ಗೌಡರಾಗಿರ್ಬೋದು, ಎಲ್ಲಾ ಬಂಧು ಬಾಂಧವರು ಯಾಕಂತ ಕೇಳಿದ್ರ ಕನ್ನಡದ ಪರದೇಶ ಮಾಡಬಾರ್ದು ಕೇಳಿದ್ರ ಆತ್ಮೀಯ ಬಂಧುಗಳೇ, ನಮ್ಮ ಬಳಗ ಪರದೇಶ ಮಾಡುವ ತಿಳ್ಕೊಂಡು ಅದು.
ಹೌದ್ ಹೌದು. ಹಾ ಹಾ ಹಾ. ಹೌದ್ ಹೌದು. ಯಾಕೆ? ಹೌದ್ ಹೌದು.